ಅವ್ನು ಕಾರ್ತಿಕ್ ಸಿಕ್ಕಿದ್ ಕೇಳಿ ನಾನು ಎಷ್ಟು ನಿಂತಿದ್ದೆ ಗಂಜಲ ಅಣ್ಣ ಒಂದ್ ಸತ್ತಿರ ಕೇಳಿ ನಾ ಇನ್ನೊಂದು ಡಾಕ್ಯುಮೆಂಟ್ಸ್ ಏನ್ ಮಾಡಿದ್ರೆ ಕಾರ್ತಿಕ್ ಪೆನ್ ಡ್ರೈವ್ ಮತ್ತೆ ಇದನ್ ಕೊಟ್ಟಲ್ಲ ಫೈಲ್ ಕೊಟ್ಟಲ್ಲ ಕೋರ್ಟ್ ಫೈಲ್ ಒಂದು ಶೀಲ್ಡ್ ಕವರ್ ಹಾಕಿ ಅವತ್ತೇ ನಾನು ಪ್ಯಾಕ್ ಮಾಡಿ ಅದನ್ನ ಅದನ್ನ ಸೈನ್ ಮಾಡಿ ಕಾರ್ತಿಕ್ ನಾನು ನೀನುಡಿಯೋ ಪೆನ್ ಡ್ರೈವ್ ಹತ್ತು ಸಾವಿರ ನಮ್ಮ ಈ ಪರಿಸ್ಥಿತಿಯಲ್ಲಿ ಆ ಒಂದು ಲೋಫರ್ ಕೆಲ್ಸ ಮದ್ದೆ ಮಾಡಕ್ಕೆ ನಾನು ಮದ್ವೆ ನನ್ನ ಎರಡನೇದಾಗಿ ಆ ಪೆನ್ ಡ್ರೈವ್ ವಿಚಾರದಲ್ಲಿ ನಾವೆಲ್ಲ ಇಂತ ಅಲಿಗೇಷನ್ಸ್ ಹೆಣ್ಮಕ್ಳು ಮಾನ ಹಾರಾಜಂತ ಕುಟುಂಬ ನಾನು ಇಲ್ಲ ಇವತ್ತಿನ ಎಲೆಕ್ಷನ್ ಹೋದ್ಮೇಲೆ ಫೈನಾನ್ಸ್ ಕರ್ತದಿದ್ದೀನಿ ಅಂತ ಅಂದ್ರೆ ಒಂದ್ ಲಕ್ಷ ಒಂದು ಪೆಂಡರ್ಣ ಒಂದ್ ಪೆಂಡ್ರಾಗ ರೂಪಾಯಿ ಕೊಡ್ಬೇಕು ಮಿನಿಮಮ್ ಒಂದ್ ಲಕ್ಷ ಪೆಂಡ್ರಾಗ ಎಷ್ಟು ಇಪ್ಪತ್ತೈದು ಮೂವತ್ತು ಲಕ್ಷ ಕೊಡ್ಬೇಕಲ್ಲ ಯಾರು ಕೊಡ್ತಾರಣ್ಣ ಮತ್ತೆ ಅವನ್ ಕಾಪಿ ಮಾಡೋದ್ರೆ ಉದ್ಘಾಟನೆ ಕೇಳಣ ಅಲ್ಲಿ ಒಂದ್ ನಿಮಿಷ ಇನ್ನೇನೇನು ಇನ್ನೇನೇನ್ ವೀಡಿಯೋಗಳು ಇದೆ ನೀವ್ ಏನೇನಿದೆ ನಮಗ್ ಕೊಡಿ ನೀವೇನ್ ತಲೆ ಕೆಲ್ಸಕ್ಕೆ ಬೇಡಿ ಬಲಿ ಹಾಕಿ ಗವರ್ಮೆಂಟ್ ತೀರ್ಮಾನ ಮಾಡ್ಬಿಡೆಯ அவங்க சரி அண்ணா ನನ್ನ ರಿಕ್ವೆಸ್ಟ್ ನಿಮ್ಗೆ ಒಂದೇ ಕೇಳು ಸರ್ಕಾರ ಅಣ್ಣ ಸಿದ್ರಾಮಯ್ಯ ಬಿ ಕೆ ನ ಏನು ಟಚ್ ಮಾಡಕ್ ಹೋಗ್ಬಾಡ್ತ ಆ ವಿಚಾರ ಅಲೋ ಸರ್ ಕೊಡ್ತೀನಿ ನೋಡಿ ಶಿ ಕೊಡಿ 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 ಕೊಡ್ಕೊಡಿ ಅಣ್ಣ ನಮಸ್ಕಾರ ಅಣ್ಣ ನೀನ್ ಎಲ್ಲಿ ಈಗ ಮನೆ ಇರೋದ ಎಲ್ಲಿ ನಿಮ್ದು ಅಣ್ಣ ಮನೆ ಏನಂದ್ರೂ ಈ ಮನೆ ಇದೆಯಾ ಅಣ್ಣ ನೀನ್ ಈಗ ವಾಸ ಎಲ್ಲಿದ್ಯಾಪ್ಪ ಈಗ ನಾನ್ ವಾಸದ ಪಿಷ್ಟೇ ಟ್ರಾನ್ಸ್ಫಿಟಿ ಅಣ್ಣ ಇಲ್ಲಿ ಬೊಮ್ಮೆ ಬೊಮ್ಮೆ ನಿಲ್ಲೆ ಅಂತ ಹೇಳಿ ಹೊಸಕೋಟೆ ಹತ್ರ ಬರ್ತದ ಅಣ್ಣ ಆಹ್ ಹೌದಾ ಇಲ್ಲಿ ನಿಮ್ ಸದಾಶಿವ ನಗರಿಕ್ ಬರೋಕ್ ಎಷ್ಟೊತ್ತಾಗುತ್ತೆ ಅಣ್ಣ ಇಲ್ಲಿಂದ ಹೆಂಗೆ ಮಾಡಿ ಕೂಡ ಒಂದ್ ಒಂದು ಮುಕ್ಕಾಲ್ ಎರಡ್ ಗಂಟೆ ಆಗುತ್ತೆ ಒಂದೂವರೆ ಗಂಟೆ ಅಂತೂ ಆಗೇ ಆಗತ್ತೆ ಅಣ್ಣ ಎರಡ್ ಒಂದೂವರೆ ಗಂಟೆ ಆಯ್ತು ನೀನು ಅಷ್ಟು ದೂರ ಹೋಗಿ ಉಳ್ಕೋತಾರ ಬೆಂಗ್ಳೂರ್ ಇನ್ನೇನ್ ಮಾಡ್ತೀನಿ ಅಣ್ಣ ಸ್ವಲ್ಪ ಸಿಟಿ ಬೇಡ ಓಟ್ ಕಟ್ಸ್ಬೋಣ ಅಂತ ಇಲ್ಲಿ ಅಪಾರ್ಟ್ಮೆಂಟ್ ತಗೋಬೇಕು ಇಲ್ಲಿ ಡಿ ಕೆ ಸಾಹೇಬ್ ಕೊಡ್ತೀನಿ ಏನ್ ನಡೆದಿದೆ ಎಲ್ಲ ಕರೆಕ್ಟ್ ಆಗಿ ಉಳಿಕೆಲ್ಲ ಬಿಡು ನಾವಿರ್ತೀವಿ ಕರೆಕ್ಟ್ ಆಗಿ ಸ್ಪಷ್ಟವಾಗಿ ಹೇಳಿ ನಾಳೆ ಏನಾಗುತ್ತೆ ಅನ್ನೋದ್ನು ಆಯ್ತಾ ಇದೆ ನಿನಗೆ ಏನೇನು ಡೆವಲಪ್ಮೆಂಟ್ ಸಿಕ್ಕಿದೆ ಅದೆಲ್ಲ ಹೇಳಿ ಕೊಡಿ ಕೊಡಿ ಕೊಡಿ

ಖಂಡಿತ ನಾನು ಮಾತಾಡ್ತಾ ಇವರು ಏನು ಮಾತಾಡಿದ್ದಾರೆ ಏನ್ ಆರೋಪ ಮಾಡಿದ್ದಾರೆ ಎಲ್ಲ ಸುಳ್ಳಿನ ಕಂತೆ ಎಲ್ಲ ಅನೇಕ ವಿಚಾರಗಳನ್ನ ಪೆಂಡ್ರೈವ್ ವಿಚಾರ ಇರ್ಬೋದು ಬಿಜೆಪಿಯ ಆಂತರಿಕ ವಿಚಾರಗಳನ್ನ ನನ್ನ ಹತ್ರ ತಿಳಿಸ್ತೀನಿ ಅಂತ ಹೇಳಿ ಪ್ರಯತ್ನವನ್ನ ಮಾಡಿದ್ರು ಆದ್ರೆ ನನಗೆ ಸಮಯ ಸಿಕ್ಕಲಿಲ್ಲ ನಾನು ನಾಳೆ ಬರ್ತೇನೆ ಬೆಂಗಳೂರಿಗೆ ಬಂದಾಗ ಅನೇಕ ವಿಚಾರಗಳನ್ನ ಏನೇನು ನನ್ನ ಹತ್ರ ಚರ್ಚೆ ಮಾಡಿದ್ದಾನೆ ಫೋನ್ನಲ್ಲಿ ಅಂತೇಳಿ ತಿಳಿಸ್ತೇನೆ ಆದ್ರೆ ನನಗೂ ಆತನಿಗೂ ಯಾವ ತರದ ಸಂಬಂಧವೂ ಇಲ್ಲ ಏನು ಮಾತಾಡಿದ್ದಾನೆ ಎಲ್ಲ ಕೂಡ ಸತ್ಯಕ್ಕೆ ದೂರ ಆದಂತ ವಿಚಾರ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ ಬಿಜೆಪಿಯವರು ಮತ್ತು ಜೆ ಡಿ ಎಸ್ ಅವರು ದೊಡ್ಡ ರಾಜಕೀಯ ಷಡಂತ್ರವನ್ನ ಇಂಥ ಷಡಂತ್ರವನ್ನು ಇವತ್ತು ಮಾಡ್ತಾ ಇದ್ದಾರೆ ಏನ್ ಬೇಕಾದ್ರೂ ಮಾಡಿಕೊಳ್ಳಿ ನಿಮಗೆಲ್ಲ ಅರಿವಿದೆ ಹಿಂದೆ ದೇವರಾಜೇಗೌಡ ಏನೇನು ಮಾಮ ಮಾಧ್ಯಮದ ಮುಂದೆ ಮಾತಾಡಿದ್ದ ಏನೇನು ವಿಚಾರಗಳನ್ನ ತಿಳಿಸಿದ್ದ ಎಲ್ಲ ಕೂಡ ಎಲ್ಲ ಮಾಧ್ಯಮಗಳ ಮುಂದೆ ಇದೆ ಅದನ್ನ ನೀವು ಪ್ರಕಟಣೆ ಮಾಡಿ ಓದಿದ್ರೆ ತಿಳ್ಕೊಂಡ್ರೆ ಸಾಕು ಇಷ್ಟ ಮಾತ್ರ ಹೇಳಕ್ಕೆ ನಾನು ಬಯಸ್ತೇನೆ ಅವನು ಕಾರ್ತಿಕ್ ಸಿಕ್ಕಿ ಕೇಳಿ ನಾನು ಎಷ್ಟು ಗಂಟೆ ಅಲ್ಲಿ ನಿಂತಿದ್ದೆ ಅಂದೆ ತಿರೆ ಬಂದ್ರೇ ಉんな ನೀನೇ ಮಿಂಚಕ ಹೋಗಿಲ್ಲ ದಪ್ಪ ಅಣ್ಣಾ ಅಣ್ಣಾ ಒಂದೇನ ಆ ಅವನು ಅಡ ಇಲ್ಲಿ ಕೇಳಣ ಒಂದೇ ಎರಡು ಸತೆ ಕೇಳಿಲಿ ಇನ್ನೊಂದು ಡಾಕ್ಯುಮೆಂಟ್ಸ್ ಏನ್ ಮಾಡಿದ ಕಾರ್ತಿಕ್ ಪೆನ್ ಡ್ರೈವ್ ಮತ್ತೆ ಇದನ್ನ ಕೊಟ್ಟಲ್ಲ ಫೈಲ್ ಕೊಟ್ಟನಲ್ಲ ಕೋರ್ಟ್ ಫೈಲ್ ಒಂದು ಶೀಲ್ಡ್ ಕವರ್ ಹಾಕಿ ಅವತ್ತೇ ನಾನು ಪ್ಯಾಕ್ ಮಾಡಿ ಅದನ್ನ ಸೈನ್ ಕಾರ್ತಿಕ್ ಮಾಡಿಸಿದ ವಿಡಿಯೋ ಪೆನ್ ಡ್ರೈವ್ ಹತ್ತು ಸಾವಿರ ಒಂದ್ ಲಕ್ಷ ಪೆನ್ ಡ್ರೈವ್ ಹೋಗಿದ್ಯಾ ನಮ್ಮ ಈ ಪರಿಸ್ಥಿತಿಯಲ್ಲಿ ಆ ಒಂದು ಲೋಪರ್ ಕೆಲಸ ಮದ್ವೆ ಮಾಡಕ್ಕೆ ನಾನು ಮದ್ವೆ ನಾನೇ ಇಲ್ಲ ಎರಡನೇದಾಗೆ ಆ ಪೆಂಡ್ರೈವ್ ವಿಚಾರದಲ್ಲಿ ನಾವೆಲ್ಲ ಇಂಥ ಅಲಿಗೇಷನ್ಸ್ ಹೆಣ್ಮಕ್ಳು ಮಾನ ಹಾರಾಜಕಂತ ಕುಟುಂಬ ಬೆಳೆದಿದಿನ ನಾನು ಇವತ್ತಿನ ಎಲೆಕ್ಷನ್ ಸೋತ್ನ ಫೈನಾನ್ಸ್ ಎಷ್ಟು ಇದೀನಿ ಅಂತ ಅಂತಂದ್ರೆ ಒಂದು ಲಕ್ಷ ಪೆಂಡರ್ಣ ಒಂದು ಪೆಂಡ್ರಾಗ ಏನಾದ್ರೆ ಇನ್ನೂರೈತ್ ಮುನ್ನೂರು ರೂಪಾಯಿ ಕೊಡ್ಬೇಕು ಮಿನಿಮಮ್ ಒಂದು ಲಕ್ಷ ಪೆಂಡ್ರಾಗ ಎಷ್ಟಾಯ್ತು ಅಣ್ಣ ಇಪ್ಪತ್ತೈದು ಮೂವತ್ತು ಲಕ್ಷ ಕೊಡ್ಬೇಕಲ್ಲ ಯಾರು ಕೊಡ್ತಾರಣ್ಣ ಮತ್ತೆ ಅವನ್ ಕಾಪಿ ಮಾಡೋದನ್ನ ಹುಡ್ಗಾಟ್ರಿ ಅಣ್ಣಾವೆಲ್ಲ ನಾವು கேரணிக்கு நமக்கு தீர்மானே அவன சரி சரி நான் அப்படினா

ಅಣ್ಣ ಮನೆ ಏನಂದ್ರ ಹಬ್ಬದ ಮನೆ ಇದೆಯಾ ಅಣ್ಣ ನೀನ್ ವಾಸ ಎಲ್ಲಿದ್ಯಾಪ ಈಗ ನಾನು ವಾಸ ಕಿಷ್ಟೇ ಟ್ರಾನ್ಸ್ಫಿಟ್ಟೀ ಅಣ್ಣ ಇಲ್ಲಿ ಬೊಮ್ಮೆ ಬೊಮ್ಮೆ ನಿಲೆ ಅಂತ ಹೇಳಿ ಹೊಸಕೋಟೆ ಹತ್ರ ಬರ್ತದ ಅಣ್ಣ ಆಹ್ ಹೌದಾ ಸದಾಶಿವ ನಗರಿಕ್ ಬರೋಕ್ ಎಷ್ಟೊತ್ತಾಗತ್ತೆ ಅಣ್ಣ ಇಲ್ಲಿಂದ ಹೆಂಗೆ ಮಾಡಿ ಕೂಡ ಒಂದು ಒಂದು ಮುಕ್ಕಾಲೆ ಎರಡ್ ಗಂಟೆ ಆಗುತ್ತೆ ಒಂದೂವ ಗಂಟೆ ಅಂತೂ ಆಗತ್ತೆ ಅಣ್ಣ ಎರಡು ಒಂದೂವರೆ ಗಂಟೆ ಆಯ್ತು ನೀನು ಅಷ್ಟು ದೂರ ಹೋಗಿ ಉಳ್ಕೊತಾರ ಬೆಂಗ್ಳಲ್ಲ ನೀವು ನೇಮ್ ಅಂತ ಅಣ್ಣ ಸ್ವಲ್ಪ ಸಿಟಿ ಬೇಡ ಹುಟ್ಟಕಸ್ಬಾಣ ಅಂತ ಇಲ್ಲಿ ಅಪಾರ್ಟ್ಮೆಂಟ್ ಅವ್ರ ಇಲ್ಲಿ ಡಿ ಕೆಲ್ಬ್ರಿಗ್ ಕೊಡ್ತಿದೀನಿ ಕೊರಿಯಲ್ಂತೇ ಏನು ನಡೆದು ಇದೆ ಎಲ್ಲ ಕರೆಕ್ಟ್ ಸ್ಪಾಲ್ ಉಳಿದದ್ದೆಲ್ಲ ಬಿಡು ನಾವು ಇರ್ತೀವಿ ಒಂದು ಕ್ಯಾರೆಕ್ಟೈಸ್ ಫಸ್ಟ್ವಾಗಿ ಮಾಡ್ ನಾಳೆ ಏನಾಗುತ್ತೆ ಅನ್ನೋದನ್ನು ಆಯ್ತಾ ಇದೆ ನಿಮಗೆ ಏನೇನಂ ಡೆವೆಲಪ್ಮೆಂಟ್ ಸಿಕ್ಕಿದ ಅದಲ್ಲೇ ಅಣ್ಣ ನಮಸ್ಕಾರ ಅಣ್ಣ ನಮಸ್ಕಾರ ಅಣ್ಣ ಚೆನ್ನಾಗಿದೆ ನಿಮಗೆ ಅಂತ ಬಂದಿದ್ರು ಅಣ್ಣ ಅವರಲ್ಲಿ ಅವರು ಬಿಗಿ ಇಲ್ಲ ಅಣ್ಣ ಅವರು ಅವರಲ್ಲಿ ಒಂದು ಸ್ಟ್ರೈಟ್ನೆಸ್ ಇಲ್ಲ ಪ್ರಿಯಪ್ಪ ನಮ್ಮ ಜೊತೆ ಇರೋದು ಸದ್ಯ ಅವರಾರೆ ಕರ್ಕೊಂಡು ದೈವಗೆ ಹೇಳಿಸಿಬಿಡಿ ನಮಸ್ಕಾರ ಎಲ್ಲ ನನ್ನ ಮಾಧ್ಯಮ ಮಿತ್ರರೇ ಇಂದು ಸಂಜೆ ಬಿಜೆಪಿ ಮುಖಂಡ ದೇವರಾಜೇಗೌಡರು ಅಪ್ಪಟ ಸುಳ್ಳಿನ ಹೇಳಿಕೆಯನ್ನ ಪತ್ರಿಕಾಗೋಷ್ಠಿಯನ್ನ ನಡೆಸಿದ್ರು ಅಂತ ತಿಳಿತು ನಾನು ಊರಿನಲ್ಲಿಲ್ಲ ಇಲ್ಲ ಎಲ್ಲ ಮಾಧ್ಯಮಗಳತ್ರ ಖಂಡಿತ ನಾನು ಮಾತಾಡ್ತಾ ಇದೆ ಇವರು ಏನು ಮಾತಾಡಿದ್ದಾರೆ ಏನು ಆರೋಪ ಮಾಡಿದ್ದಾರೆ ಎಲ್ಲ ಸುಳ್ಳಿನ ಕಂತೆ ಎಲ್ಲ ಅನೇಕ ವಿಚಾರಗಳನ್ನ ಪೆಂಡ್ರೈವ್ ವಿಚಾರ ಇರ್ಬೋದು ಬಿಜೆಪಿಯ ಆಂತರಿಕ ವಿಚಾರಗಳನ್ನ ನನ್ನ ಹತ್ರ ತಿಳಿಸ್ತೀನಿ ಅಂತ ಹೇಳಿ ಪ್ರಯತ್ನವನ್ನು ಮಾಡಿದ್ರು ಆದರೆ ನನಗೆ ಸಮಯ ಸಿಕ್ಕಲಿಲ್ಲ ನಾನು ನಾಳೆ ಬರ್ತೇನೆ ಬೆಂಗಳೂರಿಗೆ ಬಂದಾಗ ಅನೇಕ ವಿಚಾರಗಳನ್ನ ಏನೇನು ನನ್ನ ಹತ್ರ ಚರ್ಚೆ ಮಾಡಿದ್ದಾನೆ ಫೋನ್ನಲ್ಲಿ ಅಂತೇಳಿ ತಿಳಿಸ್ತೇನೆ ಆದರೆ ನನಗೂ ಆತನಿಗೂ ಯಾವ ತರದ ಸಂಬಂಧವೂ ಇಲ್ಲ ಏನು ಮಾತಾಡಿದ್ದಾನೆ ಎಲ್ಲ ಕೂಡ ಸತ್ಯಕ್ಕೆ ದೂರ ಆದಂತ ವಿಚಾರ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ ಬಿಜೆಪಿಯವರು ಮತ್ತು ಜೆಡಿಎಸ್ ಅವರು ದೊಡ್ಡ ರಾಜಕೀಯ ಷಡಂತ್ರವನ್ನು ಇಂಥ ಷಡಂತ್ರವನ್ನು ಇವತ್ತು ಮಾಡ್ತಾ ಇದ್ದಾರೆ ಏನ್ ಬೇಕಾದ್ರೂ ಮಾಡಿಕೊಳ್ಳಿ ನಿಮ್ಗೆಲ್ಲ ಅರಿವಿದೆ ಹಿಂದೆ ದೇವರಾಜೇ ಕೂಡ ಏನೇನು ಮಾಮ ಮಾಧ್ಯಮದ ಮುಂದೆ ಮಾತಾಡಿದ್ದ ಏನೇನು ವಿಚಾರಗಳನ್ನ ತಿಳಿಸಿದ್ದ ಎಲ್ಲ ಕೂಡ ಎಲ್ಲ ಮಾಧ್ಯಮಗಳ ಮುಂದೆನೆ ಇದೆ ಅದನ್ನ ನೀವು ಪ್ರಕಟಣೆ ಮಾಡಿ ಓದಿದ್ರೆ ತಿಳ್ಕೊಂಡ್ರೆ ಸಾಕು ಇಷ್ಟು ಮಾತ್ರ ಹೇಳಲಿಕ್ಕೆ ನಾನು